ಪಟ್ಟಣದಲ್ಲಿ ಇತ್ತೀಚೆಗೆ ಬಸ್ ನಿಲ್ದಾಣದಲ್ಲಿ ಬಂಗಾರದ ಆಭರಣ ಕಳ್ಳತನ ಮಾಡಿದ್ದ ಎರಡು ಮಹಿಳಾ ಕಳ್ಳಿಯರನ್ನು ಭಾನುವಾರ ಲಕ್ಷ್ಮೇಶ್ವರ ಪೊಲೀಸರು ಬಂಧಿಸಿ ಆಭರಣ ವಶಪಡಿಸಿಕೊಂಡಿದ್ದಾರೆ. ಕಲಬುರಗಿಯ ನಾಗೇಶ್ವರಿ ಸಂದೀಪ್, ಶೀತಲ್ ಅಮಿತ್ ಪಾಟೀಲ್ ಅವರನ್ನು ಬಂಧಿಸಿ ಅವರಿಂದ ಒಟ್ಟು ಮೂರು ಲಕ್ಷ ಎಂಬತ್ನಾಲ್ಕು ಸಾವಿರದ ಐದುನೂರು ರೂಪಾಯಿ ಮೌಲ್ಯದ ಎಪ್ಪತ್ತೇಳು ಗ್ರಾಂ ಬಂಗಾರದ ಆಭರಣವನ್ನು ವಶಪಡಿಸಿಕೊಂಡಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿ. ಎಸ್. ನ್ಯಾಮಗೌಡ ಮಾರ್ಗದರ್ಶನದಲ್ಲಿ Shirahatti C P I Nagaraj Madalli, P S I Irappa Ritti, ಅಪರಾಧ ವಿಭಾಗದ P S I Channabasappa Babali, S S I M L Mouli ನೇತೃತ್ವದಲ್ಲಿ ಕಾರ್ಯಾಚರಣೆಗಿಳಿದ ಸಿಬ್ಬಂದಿಗಳು ಗುರುವಾರ ಗುರು ಬೂದಿಹಾಳ್, ಸಂಜು ಕೊಡಗೂರ್, ಮಧುಚಂದ್ರ ಧಾರವಾಡ, ಮಧ್ಯಾಶ್ರೀ ಹಂದ್ಲಿ, Appanna Rathod, M Sheikh, M S Ballari, Anand Kammar, Ganesh Gram Purohit Kallannavar, Pandurang Hamreddy Tarikoppa ಕಳ್ಳರನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಪೊಲೀಸರ ಈ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಜೋಲಾಗ್ ರೇ ಜೋಲಾಗ್.
ಅಡ್ರಿ ರೋಣ.
ಮೊನ್ನ ಅಬ್ಬ ಅಂತ ಮಸಿಗೆ
ಹಲೋ.
ಮನ್ ಕಸ.